ದಿನಕ್ಕೊಂದು 10 ಬಾರಿಯಾದರೂ ಆ ಭಗವಂತನ ಪಾದಗಳಲ್ಲಿ ನೆಲೆಸಿದರೆ ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ದಾಸರು ಬೇಡಿಕೊಳ್ತಾರೆ. ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ. ನಮ್ಮ ಚಿಂತನ, ನಮ್ಮ ದೃಷ್ಟಿ, ನಮ್ಮ ಆಲೋಚನೆ ಯಾವಾಗಲೂ ಭಗವಂತನ ಪಾದಗಳಲ್ಲಿ ಸ್ಥಿರವಾಗಿ ಉಳಿಯುವಂತೆ ಪರಮಾತ್ಮ ನಮಗೆ ಅನುಗ್ರಹ ಮಾಡಬೇಕು ಅಂತ ದೇವರಲ್ಲಿ ನಾವು ಬೇಡಿಕೊಳ್ಳಬೇಕು, ಆ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನಗಳಲ್ಲಿ ಒಂದು, ಎಲ್ಲ ಶಬ್ದಗಳು ದೇವರನ್ನು ಕೊಂಡಾಡ್ತವೆ ಅಂತ ಚಿಂತನೆ ಮಾಡೋದು, ದೇವರ ಮಹಿಮೆಯನ್ನು ಹೇಳ್ತವೆ, ಸೂಚನೆ ಮಾಡ್ತವೆ ಅಂತ ಚಿಂತನೆ ಮಾಡುವುದು ಒಂದು ದೊಡ್ಡ ಉಪಾಯ ಎಂಬುದಾಗಿ ತಿಳಿಸಿದ್ದಾರೆ. ಆ ದೃಷ್ಟಿಯಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಮೊದಲು ಶ್ರೀಮದಾಚಾರ್ಯರ ಬಗ್ಗೆ ತಿಳಿಸುವಾಗ ಸರ್ವಶಬ್ದ ವಾಚ್ಯನಾದ ಪರಮಾತ್ಮನನ್ನು ಚಿಂತನೆ ಮಾಡುತ್ತಾರೆ ಶ್ರೀಮದಾಚಾರ್ಯರು. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥವನ್ನೂ ತನ್ನೊಳಗೆ ಅಡಗಿಸಿಕೊಂಡಂತಹ ವಿಷ್ಣು ಮೊದಲಾದ ಶಬ್ದಗಳು, ಅಂತಹ ಎಲ್ಲ ಶಬ್ದಗಳ ಮಂತ್ರಗಳ ಅರ್ಥದ ಸಾರ ಪ್ರಣವದಲ್ಲಿ, ಓಂಕಾರದಲ್ಲಿ ಅಡಗಿದೆ. ಅಂತಹ ಓಂಕಾರದ ಉಪಾಸನೆ ಮಾಡುವ ಮಹಾನುಭಾವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಅಂತ ಆಚಾರ್ಯರ ವರ್ಣನೆ ಮಾಡುವ ಮೂಲಕ ನಾವೆಲ್ಲ ಯಥಾಶಕ್ತಿ ಸರ್ವಶಬ್ದಗಳಿಂದ ವಾಚ್ಯನಾಗಿದ್ದಾನೆ ಪರಮಾತ್ಮ ಎಂಬ ಚಿಂತನವನ್ನು ಮಾಡಬೇಕು ಅಂತ ರಾಘವೇಂದ್ರ ಸ್ವಾಮಿಗಳವರು ನಮಗೆ ಆದೇಶ ಮಾಡಿ ತೋರಿಸಿಕೊಟ್ಟಿದ್ದಾರೆ, ಮಾರ್ಗದರ್ಶನವನ್ನೂ ಮಾಡಿದ್ದಾರೆ, ಆದೇಶವನ್ನೂ ಮಾಡಿದ್ದಾರೆ ಈ ಮೂಲಕವಾಗಿ ಅಂತ ನಾವು ತಿಳಿಯಬೇಕು. ಜೊತೆಗೆ ಶ್ರೀಮದಾಚಾರ್ಯರ ಮಹಿಮೆ ಎಷ್ಟು ದೊಡ್ಡದು. ಅನಂತ ವೇದ ಪ್ರತಿಪಾದ್ಯರಾದವರು ಶ್ರೀಮದಾಚಾರ್ಯರು ಅಂತ ಹೇಳ್ತಾರೆ. ಪರಮಾತ್ಮನನ್ನು, ಮಹಾಲಕ್ಷ್ಮಿಯನ್ನು ಕೊಂಡಾಡುವಂತಹ ಪುರುಷ ಸೂಕ್ತ, ಶ್ರೀ ಸೂಕ್ತ, ಅಂಭರಣಿ ಸೂಕ್ತಾದಿಗಳನ್ನು ಬಿಟ್ಟರೆ, ವಿಷ್ಣು ಸೂಕ್ತ, ಪುರುಷ ಸೂಕ್ತಾದಿಗಳನ್ನು ಬಿಟ್ಟರೆ ಇನ್ನು ಅನಂತ ವೇದಗಳಿಂದ ಪ್ರತಿಪಾದ್ಯರಾದವರು ಶ್ರೀಮದಾಚಾರ್ಯರು, ವಾಯುದೇವರು. ನಮ್ಮವರ ಬಗ್ಗೆ ನ್ಯೂಸ್ ಪೇಪರಲ್ಲಿ ಒಂದು ವಿಷಯ ಬಂದಿದೆ ಅಂದರೆ ನಮಗೆ ಎಷ್ಟು ಸಂತೋಷವಾಗ್ತದೆ. ಓ, ನಮ್ಮ ಬಳಗದವರು, ನಮ್ಮವರು, ತಂದೆ ತಾಯಿ ಅಥವಾ ಮಕ್ಕಳು, ಬಂಧು ಬಳಗ, ಗುರುಗಳು, ಆತ್ಮೀಯರು, ಎಷ್ಟು ಸಂತೋಷ. ಕೂಡಲೇ ಅವರಿಗೆ ಫೋನ್ ಮಾಡಿ ಬಹಳ ಸಂತೋಷ ಆಯಿತು ಅಂತ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ ಎಲ್ಲವನ್ನೂ ಮಾಡ್ತಾರೆ. ಯಾಕೆಂದರೆ ಸಾವಿರಾರು ಜನ ನೋಡುವಂತಹ ಒಂದು ನ್ಯೂಸ್ ಪೇಪರಲ್ಲಿ ಹೆಸರು ಬಂದಿದೆ ಅಂದರೆ ಅಷ್ಟು ಜನರಿಗೆ ನಮ್ಮವರ ಪ್ರಸಿದ್ಧಿ ಆಯಿತಲ್ಲ ಅಂತ.
ಮನುಷ್ಯ ಸಂತೋಷ ಪಡ್ತಾನೆ. ಈ ದೃಷ್ಟಿಯಲ್ಲಿ ಕಂಪೇರ್ ಮಾಡಿ ನೋಡಿ, ನಮ್ಮ ಗುರುಗಳು, ನಮಗೆ ತತ್ವೋಪದೇಶ ಮಾಡಿದಂತಹ ಗುರುಗಳು ಶ್ರೀಮದ್ ಆಚಾರ್ಯರು, ಅವರ ಬಗ್ಗೆ ವೇದಗಳಲ್ಲಿ, ಇತಿಹಾಸ ಪುರಾಣಗಳಲ್ಲಿ ಇಷ್ಟು ಅದ್ಭುತವಾದ ಮಹಿಮೆ ಕೊಂಡಾಡಿದ್ದಾರೆ ಅಂದರೆ ನಮಗೆಷ್ಟು ಸಂತೋಷವಾಗಬೇಕು. ಅನಂತ ವೇದ ಪ್ರತಿಪಾದ್ಯ ಮುಖ್ಯತಮ ಅಂತಾರೆ. ಪೂರ್ವ ಪ್ರಸಿದ್ಧ ವ್ಯತಿರಿಕ್ತ ಅನಂತ ವೇದ ಪ್ರತಿಪಾದ್ಯ ಮುಖ್ಯತಮ. ಅನಂತ ವೇದಗಳಿಂದ ಪ್ರತಿಪಾದ್ಯರಾದವರು ಬೇಕಾದಷ್ಟು ಜನ ಇದ್ದಾರೆ, ಅದರಲ್ಲಿ ಮುಖ್ಯರಾದವರು ವಾಯುದೇವರು ಅಂತ. ಪೂರ್ವ ಪ್ರಸಿದ್ಧ ವರ್ಜಂತು ಶಕ್ರಾಂತ ದೇವತಾಮತಃ. ಇಂದ್ರದೇವರು, ಸೌಪರ್ಣಿ, ವಾರುಣಿ, ಉಮಾದೇವಿಯರು, ಗರುಡಶೇಷ ರುದ್ರಾದಿಗಳು, ಇವರೆಲ್ಲರೂ ವೇದ ಪ್ರತಿಪಾದ್ಯರು. ಆದರೆ ಅವರೆಲ್ಲರಿಗಿಂತಲೂ ಉತ್ತಮವಾದ ವೇದ ಪ್ರತಿಪಾದ್ಯರಾದವರು ಅಂದರೆ ಶ್ರೀಮದಾಚಾರ್ಯರು, ವಾಯುದೇವರು, ಮುಖ್ಯಪ್ರಾಣದೇವರು. ಅನಂತ ಜೀವ ನಿಯಾಮಕರು. ಒಬ್ಬ ವ್ಯಕ್ತಿಯನ್ನು ಅಳೆಯುವಾಗ ಅವನು 100 ಜನರಿಗೆ ಊಟಕ್ಕೆ ಹಾಕ್ತಾನೆ, 100 ಜನರಿಗೆ ಹೊಟ್ಟೆಗೆ ಹಾಕ್ತಾನೆ, ಅಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದಾನೆ ಅಂತ, ಓ ದೊಡ್ಡ ವ್ಯಕ್ತಿ. ಇನ್ನೊಬ್ಬ 1000 ಜನರಿಗೆ ಹಾಕ್ತಾನೆ, ಲಕ್ಷ ಜನರಿಗೆ. ಅದಕ್ಕೆ ತಕ್ಕಂತೆ ಅವನ ಅಂತಸ್ತು, ಅವನ ಸ್ಥಾನ, ಅವನ ಮಾನ, ಅವನ ವ್ಯಕ್ತಿತ್ವ ದೊಡ್ಡದಾಗ್ತದೆ. ಹಾಗೆ ವಾಯುದೇವರ ಬಗ್ಗೆ ನಾವು ತಿಳಿಯೋದಾದರೆ 10 ಅಲ್ಲ, 100, 1000 ಅಲ್ಲ, ಅನಂತ ಜೀವ ನಿಯಾಮಕ. ರಾಯರಂತಾರೆ, ಒಬ್ಬರಲ್ಲ ಇಬ್ಬರಲ್ಲ, ನಮ್ಮ ಮೂಲ ಗುರುಗಳಾದ ಶ್ರೀಮದ್ ಆಚಾರ್ಯರಿಗೆ, ಮುಖ್ಯಪ್ರಾಣದೇವರಿಗೆ ಅಧೀನರಾದ ಜೀವರು ಎಷ್ಟು ಅಂದರೆ ಅನಂತ ಜೀವರು. ಅನಂತ ಜೀವರಿಗೆ ಅವರ ನಿಯಾಮಕರು ಅಂದರೆ ಅವರ ಸ್ಥಾನ ಎಷ್ಟು ದೊಡ್ಡದು ಅಂತ ನೋಡಿಕೊಳ್ಳಿ. ಅವರೂ ಜೀವರೇ, ಆದರೆ ಜೀವೋತ್ತಮರು. ಲಕ್ಷ್ಮೀನಾರಾಯಣರನ್ನು ಬಿಟ್ಟರೆ ಉಳಿದವರೆಲ್ಲ ಜೀವರೇ. ಆದರೆ ಎಲ್ಲ ಜೀವರಲ್ಲಿಯೂ ಉತ್ತಮರಾದವರು, ಎಲ್ಲ ಜೀವರಿಗೂ ಬದುಕನ್ನು ಕೊಟ್ಟವರು, ಜ್ಞಾನವನ್ನು ಕೊಟ್ಟವರು, ಸಾಧನೆಯನ್ನು ಮಾಡಿಸುವವರು, ಈ ಶರೀರವನ್ನು ಕೊಟ್ಟು ಶರೀರದೊಳಗಿದ್ದು ಪ್ರೇರಣೆಯನ್ನು ಮಾಡಿ ಉತ್ತಮವಾದ ಮೋಕ್ಷದ ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುವವರು. ಅದನ್ನು ಇದೇ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಹೇಳ್ತಾರೆ. ಮುಕ್ತಿಪ್ರದ ಭಕ್ತಿ ನಾಮಕ, ಧಾರಣಪ್ರದ ಧರ್ಮನಾಮಕ, ಸತ್ತಾಪ್ರದ ಪ್ರಾಣನಾಮಕ, ಸತ್ತಾಪ್ರದ ವಾಯುನಾಮಕ, ಚೇಷ್ಟಾಪ್ರದ ಪ್ರಾಣನಾಮಕ ಅಂತ ನಮಗೆ ಅಸ್ತಿತ್ವವನ್ನು ಕೊಡ್ತಾರೆ ವಾಯುದೇವರು.
ಅದಕ್ಕೆ ಆಯು, ವ ಆಯು, ವ ಅಂದರೆ ಬಲ, ಆಯು ಅಂದರೆ ಆಯುಷ್ಯವನ್ನು ಕೊಡ್ತಾರೆ ಎನ್ನುವುದಕ್ಕೆ ವಾಯು ಅಂತ ಕರೆಯುವುದು. ನಮ್ಮೆಲ್ಲರಲ್ಲಿ ಚೇಷ್ಟ ಕ್ರಿಯಾಶೀಲತೆಯನ್ನು ಕೊಡುವಂಥವರು ಪ್ರಾಣ ಅಂತ ಹೆಸರು. ಅದೇ ವಾಯುದೇವರಿಗೆ ಇನ್ನೊಂದು ಮೋಕ್ಷವನ್ನು ಕೊಡ್ತಾರೆ ಭಕ್ತಿ ಎಂಬ ಹೆಸರಿನಿಂದ ನಮ್ಮಲ್ಲಿದ್ದು. ಗುರುಗಳಲ್ಲಿ, ದೇವರಲ್ಲಿ, ವಾಯುದೇವರಲ್ಲಿ ಭಕ್ತಿಯನ್ನು ನಾವು ಮಾಡಬೇಕು ಅಂದರೆ ಆ ಭಕ್ತಿಯನ್ನು ಕೊಡುವವರೇ, ಶ್ರದ್ಧೆಯನ್ನು ಕೊಡುವವಳು ಭಾರತೀ ದೇವಿ. ಅಂತಹ ಭಾರತೀ ರಮಣರು ಮುಖ್ಯ ಪ್ರಾಣದೇವರು. ಅವರು ನಮಗೆ ಆ ಭಾರತೀ ದೇವಿಯ ದ್ವಾರ ಭಕ್ತಿಯನ್ನು ಕೊಟ್ಟು ಮೋಕ್ಷದ ಮಾರ್ಗದಲ್ಲಿ ನಮ್ಮನ್ನು ಮುಂದೆ ಕರೆದುಕೊಂಡು ಹೋಗ್ತಾರೆ, ಪರಮಾತ್ಮನನ್ನು ತೋರಿಸ್ತಾರೆ. ಅವರೇ ಸೈನಾನ್ ಬ್ರಹ್ಮಗಮಯತಿ, ಪರಮಾತ್ಮನ ಹತ್ತಿರ ಕರೆದುಕೊಂಡು ಹೋಗುವಂಥವರು. ಇಂತಹ ಅನುಗ್ರಹವನ್ನು ಮಾಡುವವರು ಮುಖ್ಯಪ್ರಾಣದೇವರು. ನಾನು ಮೊದಲನೇ ದಿವಸನೇ ಹೇಳಿದೆ, ಭಾರತೀಯ ರಮಣ ಮುಖ್ಯಪ್ರಾಣಾಂತರ್ಗತ ಅಂತ ಶಬ್ದ ಆಡಿದ ಮಾತ್ರಕ್ಕೆ ಸಾಲದು. ಆ ಭಾರತಿ ಎಂತಹ ದೇವತೆ, ಭಾರತೀ ರಮಣರು ಎಂಥವರು ಅಂತ ತಿಳಿದು ಅಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಿದರೆ ಅದಕ್ಕೆ ಮಹತ್ವ ಇದೆ. ಆ ದೃಷ್ಟಿಯಲ್ಲಿ ಅನಂತ ಜೀವ ನಿಯಾಮಕರು, ಪರಮ ದಯಾಳುಗಳು, ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಿದವರು. ತನ್ನ ಮಗ ಅನ್ನುವುದಕ್ಕಾಗಿ ಇವರ ಮೇಲೆ ಪ್ರೀತಿಯಲ್ಲ ಕೇವಲ ಪರಮಾತ್ಮನಿಗೆ, ವಿಷ್ಣು ಸರ್ವೋತ್ತಮತ್ವದ ಸ್ಥಾಪನೆ ಮಾಡಿದ್ದಾರೆ ಅಂತನ್ನುವುದಕ್ಕಾಗಿ ಇವರ ಮೇಲೆ ಪ್ರೀತಿ. ದೊಡ್ಡವರ ಎದುರಿನಲ್ಲಿ ಚಿಕ್ಕವರಿಗೆ ಪೂಜೆಯನ್ನು ಮಾಡಬಾರದು ಅಂತ ಇದೆ. ಆದರೆ ಭಗವಂತ ತನ್ನ ಎದುರಿನಲ್ಲಿ ಮುಖ್ಯಪ್ರಾಣದೇವರಿಗೆ ಪೂಜೆ ಆಗಬೇಕು ಅಂತ ಆದೇಶ ಮಾಡಿದ್ದಾನೆ, ಅವರಿಗೆ ವರ ಕೊಟ್ಟಿದ್ದಾನೆ. ಅತಏವ ಭಗವದಾಜ್ಞೆಯ ಭಗವತ್ ಸನ್ನಿಧೌ ಪೂಜ್ಯಾನಾಂ ತಥಾ ಭಗವತಾ ದತ್ತ ವರಾಣಾಂ. ದೇವರಿಂದ ಆ ವರ ಪಡೆದ ಮಹಾನುಭಾವರು ಮುಖ್ಯಪ್ರಾಣದೇವರು. ಭಗವಂತನ ಎಲ್ಲ ಕಾರ್ಯಗಳಲ್ಲಿ ಪ್ರಧಾನಾಂಗರಾದವರು ಮುಖ್ಯಪ್ರಾಣದೇವರು. ಎಲ್ಲ ಕಾಲದಲ್ಲಿಯೂ ಎಲ್ಲ ಕಡೆಗೂ ಅನಂತ ಗುಣಗಳಿಂದ ಪೂರ್ಣನಾದ ಪರಮಾತ್ಮನ ಉಪಾಸನೆಯನ್ನು ಮಾಡುವವರು ವಾಯುದೇವರು. ವಾಯುದೇವರು ಬದರಿಕಾಶ್ರಮದಲ್ಲಿದ್ದಾರೆ. ಅಲ್ಲಿ ಮಾತ್ರ ವೇದವ್ಯಾಸದೇವರ ಸೇವೆಯನ್ನು ಮಾಡ್ತಾರೆ ಮಧ್ವಾಚಾರ್ಯರಾಗಿ. ಭೀಮಸೇನ ದೇವರಾಗಿ ಕೃಷ್ಣನ ಸೇವೆ, ಹನುಮಂತನಾಗಿ ರಾಮನ ಸೇವೆಯನ್ನು ಮಾಡಿದರು. ಅಷ್ಟು ಮಾತ್ರ ಅಲ್ಲ, ಹೊರಗಿನ ಅವತಾರ ರೂಪಗಳು ಮೂರು, ಮೂರು ಅವತಾರಗಳಲ್ಲಿಯೂ ಮೂರು ರೂಪಿಯಾದ ಪರಮಾತ್ಮನ ಸೇವೆಯನ್ನು ಮಾಡಿದ್ದಾರೆ ಎನ್ನುವುದು ಸರಿ. ಆದರೆ ಅಂತರ್ಯಾಮಿಯಾದ ರೂಪಗಳು ವಾಯುದೇವರಿಗೆ ಅನಂತ ಇವೆ.
ನಮ್ಮೆಲ್ಲರಲ್ಲಿಯೂ ವಾಯುದೇವರಿದ್ದಾರೆ, ಎಲ್ಲ ಜಡ ಪದಾರ್ಥಗಳಲ್ಲಿ ವಾಯುದೇವರಿದ್ದಾರೆ, ಕಣ ಕಣಗಳಲ್ಲಿಯೂ ವಾಯುದೇವರಿದ್ದಾರೆ. ಅಲ್ಲೆಲ್ಲ ಕಡೆಗೂ ಇರುವ ಪರಮಾತ್ಮನನ್ನು ಸೇವೆ ಮಾಡುತ್ತಾರೆ, ಉಪಾಸನೆ ಮಾಡುತ್ತಾರೆ. ನೋಡ್ರಿ, ಚಿಂತನೆಯಲ್ಲಿ ಎಷ್ಟು ವ್ಯತ್ಯಾಸ ಇದೆ. ಮೂರು ಅವತಾರಗಳು, ಮೂರು ದೇವರು, ರಾಮ, ಕೃಷ್ಣ, ವೇದವ್ಯಾಸ, ಹನುಮದ್, ಭೀಮ, ಮಧ್ವ. ಮೂರು ಅವತಾರಗಳಿಂದ ಮೂರು ಪರಮಾತ್ಮನ ಸೇವೆಯನ್ನು ಮಾಡುವವರು ಅಂತ ಮಾತ್ರ ತಿಳಿಯಬೇಡಿ.
ಮೂರಲ್ಲ,
ಮೂರಲ್ಲ, ನೂರೂ ಅಲ್ಲ, ಸಾವಿರನೂ ಅಲ್ಲ, ಲಕ್ಷ ಕೋಟಿಯೂ ಅಲ್ಲ, ಅನಂತ.
ಪರಮಾತ್ಮ
ಪರಮಾತ್ಮನ ರೂಪಗಳು ಅನಂತ, ವಾಯುದೇವರ ರೂಪಗಳು ಅನಂತ.
ವಾಯುದೇವ
ಅನಂತ ರೂಪಗಳಿಂದ ಅನಂತ ರೂಪಿಯಾದ ಪರಮಾತ್ಮನ ಸೇವೆಯನ್ನು ಮಾಡುತ್ತಾರೆ. ಸೇವೆ ಮಾಡುವಾಗ ಆ ಒಬ್ಬೊಬ್ಬ ಭಗವಂತನಲ್ಲಿಯೂ ಅನಂತ ಗುಣಗಳ ಚಿಂತನವನ್ನು ಮಾಡುತ್ತಾರೆ.
ಅದನ್ನು
ಅದನ್ನು ರಾಯರು ತಿಳಿಸಿಕೊಡ್ತಾರೆ. ಸರ್ವತ್ರ ಸರ್ವದಾ ಸರ್ವಾಕಾರ ಸರ್ವಾಧಾರ ಸರ್ವಾಶ್ರಯ ಸರ್ವೋತ್ಪಾದಕ.
ಇದೊಂದು
ಇದೊಂದು ವಸ್ತು ಅಂದರೆ ವಾಯುದೇವರು ಈ ವಸ್ತುವಿನಲ್ಲಿ ಪರಮಾತ್ಮನ ಚಿಂತನೆ ಮಾಡುತ್ತಾರೆ. ಇದೇ ರೂಪದಲ್ಲಿ ಭಗವಂತ ಒಳಗಿದ್ದಾನೆ, ಇದನ್ನು ಹುಟ್ಟಿಸಿದವ ದೇವರು, ಇದರ ಉಪಯೋಗ ಆಗುವುದನ್ನು
ಭಗವಂತ
ಭಗವಂತನೇ ನಿಯಮನ ಮಾಡುತ್ತಾನೆ. ಇದರ ನಾಶವನ್ನು ದೇವರೇ ಮಾಡೋದು. ಇದರೊಳಗಿದ್ದ ದೇವತೆಗಳನ್ನು ಪರಮಾತ್ಮ ನಿಯಮನ ಮಾಡುತ್ತಾನೆ. ಹೀಗೆ ಒಂದೇ ಒಂದು ವಸ್ತುವನ್ನು ತೆಗೆದುಕೊಂಡರೆ ಅದಕ್ಕೆ ಸಂಬಂಧಪಟ್ಟಂತೆ ಸಾವಿರಾರು ವಿಷಯಗಳನ್ನು ದೇವರು ಪರಮಾತ್ಮನಲ್ಲಿ ಸಮನ್ವಯ ಮಾಡಿಕೊಂಡು ಚಿಂತನೆ ಮಾಡುತ್ತಾರೆ.
ಸಾವಿರಾರು ಇಂತಹ
ಇಂತಹ ಉಪಾಸನೆಯ ರೀತಿ ಆ ಶ್ರೀಮದಾಚಾರ್ಯರು ಮಾಡುವಂತಹ ರೀತಿ. ಅಂಥ ವಾಯುದೇವರು ಅಷ್ಟು ಭಕ್ತಿಯನ್ನು ಮಾಡುವವರು, ಅಷ್ಟು ಉಪಾಸನೆ ಮಾಡುವವರು, ಪರಮಾತ್ಮನಿಗೆ ಅದಕ್ಕಾಗಿಯೇ ಅತ್ಯಂತ ಪ್ರಿಯರಾದವರು.
ಪರಮಾತ್ಮ
ನಮ್ಮ ಬಗ್ಗೆ ಒಂದು ಮಾತು ಹೇಳಿದರೆ ಸಾಕು, ಈ ಭಕ್ತನನ್ನು ಉದ್ಧಾರ ಮಾಡುವಂತ. ಆಗ ದೇವರು ಉದ್ಧಾರ ಮಾಡುತ್ತಾನೆ.
ದೀನಂ ದೂನಂ ಅನಾಥ ಶರಣಾಗತ
ದೀನಂ ದೂನಂ ಅನಾಥಂ ಶರಣಾಗತಂ ತ್ವದಧೀನಂ ಏನಂ ಉದ್ಧರ ಇತಿ ವಿಜ್ಞಾಪನಕರ್ತೃಣಾಂ.
ಬಹಳ ಕಷ್ಟ,
ಬಹಳ ಕಷ್ಟದಲ್ಲಿದ್ದಾನೆ, ದೈನ್ಯದಿಂದ ಇದ್ದಾನೆ, ಅನಾಥನಾಗಿ ಅಂಗಲಾಚಿ ಬೇಡಿಕೊಳ್ತಾ ಇದ್ದಾನೆ, ಇವನನ್ನು ದಯಮಾಡಿ ಉದ್ಧಾರ ಮಾಡುವಂತ ನಮ್ಮ ಪರವಾಗಿ ಕೈಜೋಡಿಸಿ ಮುಖ್ಯಪ್ರಾಣದೇವರು ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾರಂತೆ.
ದೈನ್ಯ, ಅನಾಥ, ಅಂಗಲ ದಯಮಾಡಿ ಮುಖ್ಯ ಪ್ರಾಣ ಆಗ
ಆಗ ಪರಮಾತ್ಮ ನಮ್ಮನ್ನು ಉದ್ಧಾರ ಮಾಡ್ತಾನೆ.
ನಾವು
ನಾವು ವಾಯುದೇವರಿಗೆ ನಮಸ್ಕಾರ ಮಾಡುವಾಗ ಈ ಅನುಸಂಧಾನ ಬೇಕು.
ಈ